ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು.
ಹೌದ್ರಿಪ್ಪ.
ಎನ್ನ ದೋಷ ರಾಶಿಯನ್ನ ನಾಶ ಮಾಡು ಶ್ರೀಶಕೇಶವ, ನಾಶ ಮಾಡು ಶ್ರೀಶಕೇಶವ.
ಹೌದ್ ಹೌದ್ರಿಪ್ಪ.
ಸ್ವಾನುಭಾವದ ನೆಲೆ ನಾನೇನು ಬಲ್ಲೆನೋ ಗುರುದೇವ.
ಹೌದು.
ನೀನೇ ಒಳಹೊಕ್ಕು ಏನನ್ನ ನುಡಿಸುವೆ ನಾನುಡಿವೆ ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಕೃಪೆಯಾಗು.
ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದ್ರಿಪ್ಪ.
ಪರಮರಾಧ್ಯರು ಪಾವನ ಮೂರ್ತಿಗಳು ಪ್ರಾತಸ್ಮರಣೀಯರಾಗಿರತಕ್ಕಂಥ
ಅವ್ರು ಯಾರ್ರಿಪ್ಪ?
ಎನ್ನ ಬಾಳಿನ ಭಾಗ್ಯವಿದಾತ ಆರಾಧ್ಯ ದೇವತೆ.
ಹೌದು.
ಕವಿಮುನಿ ತಿಲಕರು ಗಾನಗಾರುಡಿಗರು ಶಾಪಾನುಗ್ರಹ ಸಮಸ್ತ ಉಳ್ಳ ಗುರುದೇವರಾಗಿರತಕ್ಕಂಥ
ಹೌದು.
ಶ್ರೀ ಶ್ರೀ ಸಿದ್ಧರತ್ನ ಪ್ರಭುಗಳನ್ನ ಎನ್ನ ಮನೋಮಂದಿರದಲ್ಲಿ ಸ್ಥಾಪಿಸಿಕೊಂಡು
ಸ್ಥಾಪಿಸಿಕೊಂಡು
ಜಗದೊಂದರು ಜಗತ್ಕರ್ತರಾಗಿರತಕ್ಕಂಥ
ಅವ್ರು ಯಾರ್ರಿಪ್ಪ?
ಗುರುಗವರಿ ಸೋಮಲಿಂಗೇಶ್ವರರ ಪರಮ ಸನ್ನಿಧಾನದಲ್ಲಿ ತ್ರಿಕರಣಪೂರ್ವಕವಾಗಿ ವಂದಿಸಿ
ವಂದಿಸುತ್ತಾ
ಜಗದಾದಿ ಜಗದ್ಗುರು ಆದಿ ಜಗದ್ಗುರು ಶ್ರೀ ಶ್ರೀ ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರರ ಪರಮ ಪಾವನ ಸನ್ನಿಧಾನದಲ್ಲಿ ಅನಂತನಂತವಾಗಿ ನಮಿಸಿ
ನಮಿಸುತ್ತಾ
ಆರಾಧ್ಯ ತಂದೆ ದಯಾಗನ ಮೂರ್ತಿ ಭಕ್ತರಿಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತ ವತ್ಸಲ ಸಾಧು ದಿನಮಣಿ.
ಹೌದ್ರಿಪ್ಪ.
ಅಂಗಭಂಗ ನಿಲ್ಲದ ಧ್ಯಾಯ ಮುಮ್ಮೆಟ್ಟದ ಒಡೆಯನಾಗಿರತಕ್ಕಂಥ
ಹೌದು.
ಶ್ರೀ ಶ್ರೀ ಸಿದ್ಧ ಶಿವಯೋಗಿ ಅಮೋಘ ಸಿದ್ದೇಶನ ಪರಮ ಸನ್ನಿಧಾನದಲ್ಲಿ ಕೂಡ ಅನಂತ ಕೋಟಿ ದಂಡವತ್ತ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ
ಸಲ್ಲಿಸುತ್ತಾ
ದುಷ್ಟರ ಸಂಹಾರಕರು ಶಿಷ್ಟರ ಪರಿಪಾಲಕರು.
ಹೌದು.
ಧರಣಿ ಮೇಲೆ ಮಿಕ್ಕಿದ ದೈತರನ್ನ ಸಂಹಾರ ಮಾಡಿ ಧರ್ಮವನ್ನ ಸ್ಥಾಪನೆ ಮಾಡಿರತಕ್ಕಂಥ
ಅವ್ರು ಯಾರ್ರಿಪ್ಪ?
ಭಂಡಾರದ ಭರಣ ಕಂಬಳಿ ಒಡೆಯನಾಗಿರತಕ್ಕಂಥ ಶ್ರೀ ಶ್ರೀ ಶಿವಸಿದ್ಧ ಬೀರೇಶ್ವರರ ಪರಮ ಸನ್ನಿಧಾನದಲ್ಲಿ ಕೂಡ ಅನಂತ ಅನಂತವಾಗಿ ಶಿರವನ್ನ ಬಾಗಿಸಿ
ಬಾಗಿಸುತ್ತಾ
ಈ ನಾಡಿನಲ್ಲಿ ಭಕ್ತಿ ಜ್ಞಾನ ವೈರಾಗ್ಯ ಲೋಕೋದ್ಧಾರ ಕಾರ್ಯವನ್ನ ಮಾಡ್ತಾ ಬಂದಿರತಕ್ಕಂಥ ಸಮಸ್ತ ಗುರು ಪರಂಪರೆ ಸ್ಮರಿಸಿಕೊಂಡು
ಸ್ಮರಿಸಿಕೊಂಡು
ಸದಾವಕಾಲ ಪ್ರಾತಸ್ಮರಣೀಯರಾಗಿರತಕ್ಕಂಥ ಬಸವಾದಿ ಶರಣರಲ್ಲಿ
ಹೌದ್ರಿಪ್ಪ.
ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರಲ್ಲಿ ಕೂಡ ಅನಂತನಂತವಾಗಿ ನಮಿಸಿ ಕಾರ್ಯಕ್ಕೆ ಕಾರಣೀಭೂತರು ನಿಮ್ಮೆಲ್ಲರ ಬಾಳಿನ ಕಾಮಧೇನು ಕಲ್ಪವೃಕ್ಷನಾಗಿರತಕ್ಕಂಥ
ನಮಿಸುತ್ತಾ ಯಾರ್ರಿಪ್ಪ?
ಬಸಳಿಗುಂದಿ ಗ್ರಾಮದ ಆರಾಧ್ಯ ದೈವನಾಗಿರತಕ್ಕಂಥ ಯಾವ ಶ್ರೀ ಶ್ರೀ ಕರಸಿದ್ದೇಶ್ವರರ ಪರಮ ಸನ್ನಿಧಾನದಲ್ಲಿ ಕೂಡ ಅನಂತ ಅನಂತವಾಗಿ 108 ಬಾರಿ ಶಿರವನ್ನು ಬಾಗಿಸಿ,
ಹೌದು. ಹೌದು.
ಮತ್ತೊಮ್ಮೆ ಬಸಳಿಗುಂದಿ ಗ್ರಾಮದ ಸಮಸ್ತ ಗ್ರಾಮ ದೇವತೆಗಳು ಕೂಡ ಸ್ಮರಿಸಿಕೊಂಡು,
ಸ್ಮರಿಸಿಕೊಂಡು,
ಇವತ್ತ ಭಗವಂತನ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ
ಹೌದ್ರಿಪ್ಪ.
ಭಗವಂತನ ಚಿಂತನೆಯನ್ನ ಕಿವಿದಿಂದ ಕೇಳಬೇಕು, ನಾಲಿಗಿಂದ ಅವನ ನಾಮವನ್ನು ನುಡಿಬೇಕು, ಕಣ್ಣಿನಿಂದ ಅವನ ಮೂರ್ತಿಯನ್ನು ನೋಡಿ ಕೈಗಳಿಂದ ಅವನ ಸೇವೆಯನ್ನ ಮಾಡಿ ಧನ್ಯರಾಗಬೇಕಂತಕ್ಕಂಥ ಅಪೇಕ್ಷೆದೊಂದಿಗೆ
ಕೇಳಬೇಕು. ಹೌದು. ಹೌದ್ರಿಪ್ಪ.
ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಇದು.
ಹೌದ್ರಿ.
ಈ ಕಾರ್ಯಕ್ರಮದಲ್ಲಿ ಅನುಭಾವಿಗಳು, ಅನಂತ ವಿದ್ಯದ ಆಗರವನ್ನ ಸಾಗರವಾಗಿ ಮಾಡಿಕೊಂಡಿರತಕ್ಕಂಥ ಆತ್ಮೀಯರಾಗಿರತಕ್ಕಂಥ ಹಳ್ಳೂರು ಗ್ರಾಮದ ಶರಣರಾಗಿರ್ತಕ್ಕಂಥ ಸತ್ಯಪ್ಪ ಶರಣರು ಮತ್ತು ಅವರೆಲ್ಲ ಬಳಗಕ್ಕೂ ಕೂಡ ಅನಂತ ಅನಂತವಾಗಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಪಾಲ್ಗೊಂಡಿರ್ತಕ್ಕಂಥ ಪುಣ್ಯಾತ್ಮರೇ, ಇದೊಂದು ಕಡಿ ಚಾನ್ಸ್ ಅದ ನಮಗೆಲ್ಲ.
ಹೌದೌದು. ಹೌದು. ಸಲ್ಲಿಸುತ್ತಾ, ಹೆಂಗ್ರಿಪ್ಪ ಕಡಿ ಚಾನ್ಸ್?
ಮತ್ತೊಮ್ಮೆ ನಾವು ಮನುಷ್ಯರಾಗಿ ಹುಟ್ಟಿ ಬರ್ತೀವಿ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ.
ಇಲ್ಲ.
ಅದಕ್ಕೆ ನಿಜಗುಣರು ಬಹಳ ಸುಂದರವಾಗಿ ನಮಗೆಲ್ಲ ಒತ್ತಿ ಒತ್ತಿ ಹೇಳ್ಯಾರ.
ಏನು ತಂದ್ರಿಪ್ಪ?
ತಳುವುದೇ ಮಾಳ್ಪುದಾವುದು ಭವಹರಣ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ.
ತಾತ್ಕಾಲವಾಗಿ ನಿನ್ನ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು ಅಂತ ಕೇಳಿದ್ರೆ, ಹುಟ್ಟು ಸಾವುಗಳ ಕೊಂಡೆಯಿಂದ ಬಿಡುಗಡೆ ಆಗಲಿಕ್ಕೆ ಇದೊಂದು ಕೊನೆ ಚಾನ್ಸ್ ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರಿಪ್ಪ.
ಯಾಕೆ ಕೊನೆ ಚಾನ್ಸ್ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ನಿನ್ನ ಬದುಕು ಹೇಗೈತಿ, ನಿನ್ನ ಜೀವನ ಹೇಗೈತಿ ಅಂತ ಕೇಳಿದ್ರ,
ಹೆಂಗದರಿಪ್ಪ?
ಈ ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ, ಬಸಿದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ.
ಹಾ ಹಾ. ಹೌದ್ರಿಪ್ಪ.
ಗಾಳ್ಯಾಗ ಹಚ್ಚಿಟ್ಟಿರ್ತಕ್ಕಂಥ ದೀಪ ಯಾವಾಗ ಆರ್ತತಿ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ.
ಹಂಗ ನಮ್ಮದು ಕೂಡ ಈ ಜೀವ ಎಂಬ ಜ್ಯೋತಿ ಯಾವಾಗ ಆರ್ತತಿ ಅನ್ನೋದು ಗೊತ್ತಿಲ್ಲ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಆವಿಷ್ಯದ ಎಣ್ಣೆ ತೀರುವ ಮುನ್ನ, ದೇಹ ಎಂಬ ಪಣತಿ ಒಡೆಯುವ ಮುನ್ನ, ಜೀವ ಎಂಬ ಜ್ಯೋತಿ ಆರುವ ಮುನ್ನ ಭಜಿಸು ಭಜಿಸು ಭಗವಂತನನ್ನ ಭಜಿಸು ಅಂತ ಹೇಳ್ಯಾರ.
ಹೌದು. ಹೌದು ಹೌದು. ಹೇಳ್ಯಾರಿಪ್ಪ.
ಅಂತ ಭಗವಂತ ನಾನು ಬೆಳಗಿನಿಡದ ನೋಡ್ತಾ ಇದ್ದೀನಿ ಪುಣ್ಯಾತ್ಮರಿ ಇಲ್ಲಿ.
ಹೌದು.
ಆ ಭಗವಂತನ ಮೇಲೆ ಎಂಥ ಶ್ರದ್ಧೆ, ನಂಬಿಕೆ, ವಿಶ್ವಾಸ ನಿಮ್ದೆಲ್ಲರದು. ಬಸಳಿಗುಂದಿ ಗ್ರಾಮಕ್ಕೆ ತನ್ನದೇ ಆಗಿರತಕ್ಕಂಥ ಒಂದು ಚಾರಿತ್ರ್ಯ ಇದೆ.
ಏನದರಿಪ್ಪ ಚಾರಿತ್ರ್ಯ?
ಒಂದು ಕೀರ್ತಿಯನ್ನ, ನಿಮ್ಮೂರಿನ ಮಹಿಮೆ, ನಿಮ್ಮೂರಿನ ಸಂಸ್ಕಾರ ಸಂಸ್ಕೃತಿಯನ್ನ ಕಂಡು ನಾನು ಪುಣ್ಯಾತ್ಮರಿ ನಿಮ್ಮೂರಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಬಂದೇವ್ರಿಪ್ಪ.
ಆ ಕಾರ್ಯಕ್ರಮನ ಭಕ್ತಿಪೂರ್ವಕವಾಗಿ ತಾವೆಲ್ಲರೂ ನಿಮಗೆ ಎಷ್ಟು ಹಿಡಿಸ್ತದ ಅಷ್ಟನ್ನು ಆಲಿಸ್ಕೋರಿ.
ಹೌದು.
ಅಕಸ್ಮಾತ್ ನಿಮಗೆ ಹಿಡಿಸಲಾರದ ವಿಷಯಗಳನ್ನ ನೀವು ತಲೆಯಾಗ ತಗೊಳಕ್ ಹೋಗ್ಬೇಡ್ರಿ.
ಹೌದು.
ಅವು ಬಿಟ್ಟು ಬಿಡ್ರಿ. ನಿಮ್ಮ ಬದುಕಿಗೆ ಎಷ್ಟು ಉಪಯೋಗ ಆಗ್ತಾವ ಅಷ್ಟನ್ನು ನಿಮ್ಮ ಬದುಕಿನೊಳಗೆ ಅಳವಡಿಸಿಕೊಂಡದ್ದಾದ್ರ ಇವತ್ತು ನಮ್ಮ ಆವಿಷ್ಯದಾಗ ಮತ್ತು ನಿಮ್ಮ ಆವಿಷ್ಯದಾಗ ಹೋಗಿರ್ತಕ್ಕಂಥ ದಿವಸ ಸಾರ್ಥಕತೆ ಪಡಿತೈತೆ ತಿಳ್ಕೊಂಡು ನಿಮಗೆಲ್ಲ ಮತ್ತೊಮ್ಮೆ ಭಕ್ತಿಯಿಂದ ಕೈ ಮುಗಿದು ಹೇಳ್ತೇನೆ ಪುಣ್ಯಾತ್ಮ.
ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಪಾಲ್ಗೊಂಡಿರ್ತಕ್ಕಂಥ ಈ ಊರಿನ ಎಲ್ಲ ಗುರು ಹಿರಿಯರಲ್ಲಿ, ತಾಯಂದಿರಲ್ಲಿ, ಈ ದೇವಸ್ಥಾನದ ಪೂಜಾರಿ ಬಂಧುಗಳಲ್ಲಿ, ಗುರು ಹಿರಿಯರಲ್ಲಿ ನಿಮಗೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ ಈ ಇಬ್ಬರು ಯೂಟ್ಯೂಬ್ ಚಾನಲ್ದವರಿಗೆ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ.
ಹೇಳುತ್ತಾ ಹೌದ್ರಿಪ್ಪ.
ಬಂಧುಗಳೇ, ಬಹಳ ಸುಂದರವಾಗಿರ್ತಕ್ಕಂಥ ಪರ್ವದೊಳಗೆ ನಾವೆಲ್ಲ ಇದ್ದೀವಿ.
ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳ್ರೆ, ಹಾನಿ ಮಾಡಿಕೊಳ್ಳಬೇಡ್ರಿ ಅಂತ ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ನರಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತಕ್ಕಂಥ ಮಾತನ್ನು ಕೂಡ ಬರೀತಾರೆ.
ಬರೀತಾರ್ರಿಪ್ಪ.
ಅಪರೂಪವಾಗಿರ್ತಕ್ಕಂಥ ಈ ಪ್ರಕೃತಿ ದೇವತೆ ನಮಗೊಂದು ಬದುಕನ್ನು ಕೊಟ್ಟಾಳ.
ಕೊಟ್ಟಾಳ.
ಆ ಕೊಟ್ಟಿರ್ತಕ್ಕಂಥ ಬದುಕನ್ನು ಸಾರ್ಥಕತೆ ಮಾಡ್ಕೋಬೇಕಾಗ್ಯದ.
ಮಾಡ್ಕೋಬೇಕಾಗ್ಯದಪ್ಪ.
ಯಾವಾಗ ಸಾರ್ಥಕತೆ ಆಗ್ತದಂತ ಕೇಳಿದ್ರ, ಪ್ರಪಂಚದೊಳಗ ಪುಣ್ಯಾತ್ಮರೇ ನೂರಾರು ಎಕರೆ ಜಮೀನನ್ನು ಗಳಿಸಿದಾಗ ಧನ್ಯ ಅನ್ಬೋದು.
ಯಾವಾಗ ಆಗ್ತದ್ರಿಪ್ಪ? ಹೌದಿಪ್ಪ.
ಕೋಟ್ಯಾಂತರ ಹಣವನ್ನು ಸಂಗ್ರಹಣೆ ಮಾಡಿಟ್ಟಾಗ ಧನ್ಯ ಅನ್ಬೋದು.
ಹೌದು ಹೌದು.
ಆದರೆ ಈ ಜಮೀನು, ಸಂಪತ್ತು, ಹಣ ಕೊನೆಗಳಿಗೊಳಗೆ ನಿನ್ನ ಜೊತೆ ಬರುವುದಿಲ್ಲ. ನಿನ್ನ ಜೊತೆ ಬರಬೇಕಾಗಿರ್ತಕ್ಕಂಥ ಅತ್ಯಂತ ಪರಮವಾಗಿರ್ತಕ್ಕಂಥ ಆಗಲೇ ಸಹಕಲಾವಿದರು ಹೇಳ್ಯಾರ.
ಏನು ತಂದ್ರಿಪ್ಪ?
ಕರ್ಮ ತೇರ ಅಚ್ಚ ಕಿಸ್ಮತ್ ತೇರ ದಾಸಿ ನೇತ ತೇರ ಸಾಪ್ ಗರ್ಮೇ ಮಥುರ ಕಾಸಿ ಅಂತ ನಿನ್ನ ಕರ್ಮ ಚಲೋ ಬೇಕು.
ಹೇಳ್ಯಾರಿಪ್ಪ. ಹೌದು.
ನೀನ್ ಮಾಡ್ತಕ್ಕಂಥ ಭಗವಂತ ಕೊಟ್ಟಿರ್ತಕ್ಕಂಥ ಈ ಅವಕಾಶವನ್ನು ಸರಿಯಾಗಿ ಬಳಸ್ಕೊಳಕ ಕಲಿಬೇಕು.
ಹೌದು ಹೌದು.
ಎಲ್ಲಿ ಬಳಸಬೇಕು ಅಂತ ಕೇಳಿದ್ರ, ಹರಪೂಜೆಗಾಗಿ ಬಳಸು.
ಎಲ್ಲಿಗ್ರಿಪ್ಪ? ಹೌದು.
ಗುರು ಸೇವೆಗಾಗಿ ಬಳಸು, ವರಪುಣ್ಯ ಮಾಡೋದಕ್ಕಾಗಿ ಈ ಶರೀರನ ದಣಿಸು ದಣಿಸು ಅಂತ ಹೇಳ್ಯಾರ.
ಬಳಸು. ಹೇಳ್ಯಾರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಬಹಳ ಮಂದಿ ದಾಸರು ಕೂಡ ಹೇಳ್ಯಾರ.
ಏನು ತಂದ್ರಿಪ್ಪ?
ಎಂತ ಮಾನವ ಜನ್ಮ ಏನು ಕೆಡಿಸಿ ಬಿಟ್ರಪ್ಪಯ್ಯ, ಎಂತ ಮಾನವ ಜನ್ಮ ಏನು ಕೊಟ್ಟಿದ್ರೆ ಸಿಕ್ಕಿತ್ರಪ್ಪಯ್ಯ.
ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಬಹಳ ಜನ ಯುವಕರೆಲ್ಲ ಕೂಡ್ಕೊಂಡಿರಿ.
ಕೂಡ್ಯಾರಿಪ್ಪ.
ದಯವಿಟ್ಟು ನಾನೊಬ್ಬ ಸಣ್ಣವನಾಗಿ ನಿಮಗೆ ಮತ್ತೊಮ್ಮೆ ವಿನಂತಿ ಪೂರ್ವಕ ಹೇಳ್ತೇನೆ.
ಹೌದ್ರಿ.
ಶಾಂತತೆ ಎಷ್ಟು ಕಾಪಾಡ್ತೀರಿ ಅಷ್ಟು ಕಾರ್ಯಕ್ರಮ ಮೆರಗು ಬರ್ತದ.
ಬರ್ತದ.
ಅದಕ್ಕೆ ಬಂಧುಗಳೇ, ನಾನು ವಿಶೇಷವಾಗಿ ಎಲ್ಲಿ ಪ್ರೀತಿ ಇರ್ತದ, ಎಲ್ಲಿ ಭಕ್ತಿ ಇರ್ತದ, ಅಲ್ಲಿ ಕಾರ್ಯಕ್ರಮ ಮಾಡಬೇಕು ಅಪೇಕ್ಷೆ ಉಳ್ತಕ್ಕಂಥವ್ರು ನಾವು.
ಹೌದು.
ಅದಕ್ಕೆ ಅದನ್ನು ತಾವೆಲ್ಲ ಸದುಪಯೋಗ ಪಡ್ಕೋರಿ. ನಾವೆಲ್ಲ ಬಂದವರು ಪುಣ್ಯಾತ್ಮರೇ, ನಿಮ್ಕಿಂತ ಬಲ್ಲವರು ಶಾಣ್ಯರಂತ ನಾನು ಬಂದಿಲ್ಲ.
ಹೌದು ಹೌದು.
ಏನೋ ಭಗವಂತ ಇದೊಂದು ಇವತ್ತೊಂದು ರಾತ್ರಿ 5-6 ತಾಸು ನಮಗೆ ಅವಕಾಶ ಕೊಟ್ಟನ.
ಕೊಟ್ಟಾರ.
ನಾವು ನೀವು ಕೂಡ ಕರಸಿದ್ದನ ಪಾತ್ರಕ್ಕೆ ಕೃಪೆಗೆ ಪಾತ್ರ ಆದೇವು ಅಂದ್ರ ನಮ್ಮ ಜಾತ್ರೆ ಪುಣ್ಯಾತ್ಮರ ಸಾರ್ಥಕತೆ ಪಡೀತದ.
ಪಡೀತದ.
ಇರ್ಲಿಲ್ಲ ಅಂದ್ರೆ ಮನ್ಯಾಗ ರೊಕ್ಕ ಅದಾವ ತಂದು ಕಿಶಾನ್ ರೊಕ್ಕ ಖರ್ಚು ಮಾಡಿ ಮೈಯಾನ ಸೊಕ್ಕಲ್ಲ ಆಗೋತಕ್ಕ. ಅದಕ್ಕೆ ಬಲ್ಲವ್ರು ಹೇಳು, ಕಿಶಾನ್ ರೊಕ್ಕ ಮೈಯಾನ ಸೊಕ್ಕ ಹೋಗುತ್ತನ ನಮ್ಮದ್ಗೆ ತಿಳಿದಿಲ್ಲಪ್ಪ ಹಿರಿಯರ ಮಾತ ತಿಳ್ಕೊಂಡು ಹೇಳ್ತಾರೋ.
ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ, ನಾಳೆ ಭವ್ಯ ಭಾರತದ ವಾರಸುದಾರ ನೀವೆಲ್ಲ ಯುವಕರು. ನಾನು 50 ವರ್ಷ ದಾಟಿದ್ರೆ ಹೇಳಕ್ ಹೋಗೋದಿಲ್ಲ, ಯಾಕಂದ್ರೆ 100 ವರ್ಷ ಯಾರು ಬದುಕ್ತಾರೋ ಅನ್ನೋ ಗ್ಯಾರಂಟಿ ಇಲ್ಲ. ಈ 50 ವರ್ಷ ಒಳಗಿನ ಕಂಪನಿ ಏನಂದ್ರೆ ನೀವೆಲ್ಲ ನಾಳೆ ಈ ಮನೆ ವಾರಸುದಾರರು, ಬಸಳಿಗುಂದಿ ಗ್ರಾಮದ ವಾರಸುದಾರರು, ಭಾರತ ಮಾತೆ ವಾರಸುದಾರರು. ದೇಶ ಹೇಗೆ ಕಟ್ಟಬೇಕು, ಮನೆಯನ್ನು ಹೇಗೆ ಕಟ್ಟಬೇಕು, ನಮ್ಮ ಗ್ರಾಮವನ್ನು ಯಾವ ರೀತಿ ಉನ್ನತಿ ಮಾಡಬೇಕಂತ ಚಿಂತನೆಗೆ ಬರ್ತಕ್ಕಂಥ ಯುವಕರ ಕರ್ತವ್ಯ ಅದು. ಅದನ್ನು ತಾವೆಲ್ಲ ಗಮನ ಇಟ್ಕೋರಿ. ಯುವಕರು ಶಕ್ತಿ ಬಂದದ್ದು ಎದಕ್ಕಾತಕ್ಕೆಂದ್ರೆ ಪುಣ್ಯಾತ್ಮರು ಉಂಡುಟ್ಟು ಮಜಾ ಮಾಡ್ಲಿಕ್ಕೆ ಬಂದದಲ್ಲ ಆ ವಿಷಯ ಇದು.
ಹೌದು ಹೌದು.
ಅದಕ್ಕೆ ಬಳಸಲಿಕ್ಕೆ ಕಲೀರಿ ಅಂತಕ್ಕಂಥ ಮಾತನ್ನ ತಮಗೆಲ್ಲ ಭಕ್ತಿಪೂರ್ವಕವಾಗಿ ಮತ್ತೊಮ್ಮೆ ಹೇಳಿ ಪುಣ್ಯಾತ್ಮರೇ, ಹರಿತಾರ ಹೂಗಳನ್ನು ಭಗವಂತನ ಸೇವೆಗೆ ಹರಿದಿಟ್ಟ.
ಹೇಳುತ್ತಾ ಹೌದು.
ಅದಕ್ಕೆ ಪುಣ್ಯಾತ್ಮರೇ ಬೇಡ್ಕೊತನ ಸಾಧಕ ತನ್ನ ಗುರುವಿಗೆ ಕೈ ಮುಗಿದು, ನನ್ನ ಕೈ ಬಿಡಬೇಡ, ನನ್ನ ಕೈ ಬಿಡಬೇಡ.
ಏನಂತಂದ್ರಿಪ್ಪ? ಹೌದು ಹೌದು.
ತಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಸಂದರ್ಭ ನೆನಪಿಗೆ ತಂದು ಕೊಡ್ತನು.
ಹೌದು ಹೌದು.
ಬಹುತೇಕ ಪುಣ್ಯಾತ್ಮರೇ ಕೋತಿಗಳೆಲ್ಲ ಕಲ್ಲು ತಂದು ಶ್ರೀರಾಮ ಅಂತ ಬರೀತಿದ್ದು, ಒಗಿತಿದ್ರು, ತೇಲ್ತಿತ್ತು.
ಹೌದು ಹೌದು.
ಒಗಿತಿದ್ರು, ತೇಲ್ತಿತ್ತು. ಪ್ರಭು ರಾಮಚಂದ್ರ ಬಂದು ನಿಂತ್ಕೊಂಡು ನೋಡಿದಾಗ ಇವರೆಲ್ಲ ಕಲ್ಲ ಹೆಸರು ಬರೆದು ಒಗದಾರ, ತೇಲಾಕತ್ತೈತಿ.
ನೋಡಿದಾಗ ಹಾ.
ನಾನು ಒಂದು ಸ್ವಲ್ಪ ಬರೆದು ಒಗಿಬೇಕ ತಿಳ್ಕೊಂಡು ಶ್ರೀರಾಮ ಅಂತ ಬರೆದು ಕಲ್ಲು ಒಗದ್ರು.
ಹೌದು ಹೌದು.
ಆ ಕಲ್ಲ ಮುಣಗಿತ್ತು.
ಯಾಕ್ರಿಪ್ಪ?
ಸ್ವಲ್ಪ ನಾಚಿಕಾಯ್ತು ಪ್ರಭು ರಾಮಚಂದ್ರಿಗೆ.
ಆಗ್ತದ.
ಅವಾಗ ಬಂಧುಗಳೇ, ಆಂಜನೇಯ ಪವನ ಪುತ್ರ ವಾಯು ಸುತ್ತ ದುಃಖ ಮಾಡ್ಲಿಕ್ಕತ್ತ, ಅಳಲಿಕ್ಕತ್ತ.
ಹೌದು ಹೌದು.
ಅವಾಗ ಪ್ರಭು ರಾಮಚಂದ್ರ ಕೇಳ್ತಾರೆ, ಯಾಕೆ ಅಳಾಕತ್ತಿದಿ, ದುಃಖ ಏನ್ ಆತ, ನಿನಗ ಕಾರಣ ಏನತ್ತ? ಅವಾಗ ಹನುಮಂತ ಇಷ್ಟು ಸುಂದರವಾದಂತ ಮಾತು ಹೇಳ್ತಾನ.
ಏನ್ ಹೇಳ್ತಾರಿಪ್ಪ?
ಯಪ್ಪ, ನನಗೆ ಯಾಕೆ ದುಃಖ ಆಗಾಕತ್ತೈತೆ ಅಂತ ಕೇಳಿದ್ರೆ, ಈ ಜಗತ್ತಿನಾಗ ನೀ ಕೈ ಹಿಡದೆ ಜಗತ್ತು ತೇಲಾಕತ್ತದ, ನಿನ್ನ ಹೆಸರಿನ ಮೇಲೆ ಜಗತ್ತ ತೇಲಾಕತ್ತದ, ನಿನ್ನ ಹೆಸರಿನ ಮೇಲೆ ನಾಮದ ಮೇಲೆ ಜಗತ್ತ ತೇಲಾಡ್ಲಕತ್ತದ.
ಹಾ ಹಾ. ತೇಲಾಕತ್ತದ. ಹೌದು ಹೌದು.
ನೀನೇ ನಿಂತ ಕೈ ಬಿಟ್ಟಿ ಅಂದ್ರೆ ಈ ಜಗತ್ತು ಮುಣುಗತತಿ, ನೀ ಕೈ ಬಿಡಬೇಡ ಅಂತಕ್ಕಂಥ ವಿನಮ್ರ ಪ್ರಾರ್ಥನೆ ನಿನ್ನ ಪಾದಿಗೆ ನಾನು ಸಲ್ಲಿಸ್ತಾ ಇದ್ದೀನಿ.
ಹೌದು.
ನೀ ಕೈ ಬಿಟ್ಟಿ ಅಂದ್ರೆ ತಿಳ್ಕೊಂಡು ದುಃಖ ಆಗ್ತದೆ ಅಂತಕ್ಕಂಥ ಮಾತು ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರು ಭಗವಂತ ಕೈ ಬಿಟ್ಟರೆ ನಾವು ಯಾರೂ ಉಳಿದಿಲ್ಲ.
ಹೇಳ್ತಾರೆ. ಉಳಿದಿಲ್ಲ.
ಅದಕ್ಕೆ ಅವನ ಕೃಪೆಗೆ ಪಾತ್ರ ಆಗೋಣ.
ಅವನು ಒಲಿಮೆಗೆ ಪಾತ್ರ ಆಗೋಣ, ಭಗವಂತನ ಒಲಿಮೆಯನ್ನ ಪಡಲಿಕ್ಕೆ ಬಂದಿರತಕ್ಕಂಥ ಜೀವ ಇದು.
ಹೌದು.
ಅದಕ್ಕೆ ಬಲ್ಲಾರು ಹೇಳ್ಯಾರ ಪುಣ್ಯಾತ್ಮರೇ, ಈ ಜೀವ ಶಿವ ಐಕ್ಯ ಆಗುವ ಸಂದರ್ಭ ಅಂತ ಹೇಳ್ತಾರೆ ಈ ಸತ್ಸಂಗಗಳಿಗೆ.
ಹೌದು.
ಅಂತ ಅಪರೂಪವಾಗಿರ್ತಕ್ಕಂಥ ಒಳ್ಳೆ ಕಲಾವಿದರನ್ನು ಕೂಡ ಕರೆಸಿದಿರಿ ಬಂಧುಗಳೇ.
ಹೌದು ಹೌದ್ರಿಪ್ಪ.
ಆ ವಿಶೇಷವಾಗಿರ್ತಕ್ಕಂಥ ಈ ಭಾಗದಲ್ಲಿ ಬಹುತೇಕ ಕರ್ನಾಟಕ ಮಹಾರಾಷ್ಟ್ರ ಹೆಸರುವಾಸಿಯಾಗಿರ್ತಕ್ಕಂಥ ಹಳ್ಳೂರಿನ ಕಲಾವಿದರು ನಾವು ಕೂಡ ನಿಮಗೆ ನಮ್ಮ ಮತಿಗೆ ಎಷ್ಟು ಹೊಳಿತದ ಅಷ್ಟು ನಿಮ್ಮ ಪ್ರಪಂಚದಲ್ಲಿ ನಿಮ್ಮ ಬದುಕಿಗೆ ಉಪಯೋಗ ಆಗ್ತಕ್ಕಂಥ ಸಂದರ್ಭವನ್ನು ತಮಗೆ ನಿದರ್ಶನ ಮಾಡಿಕೊಟ್ಟು ನಾವು ನೀವೆಲ್ಲರೂ ಧನ್ಯರಾಗೋಣ ತಿಳ್ಕೊಂಡು ಮತ್ತೊಮ್ಮೆ ತಮಗೆಲ್ಲ ನಮಸ್ಕಾರಗಳನ್ನು ಹೇಳಿ, ಆ ಗುರುವಿನ ಮುಂದೆ ಶಿಷ್ಯ ಯಾವ ರೀತಿ ಹರತಾರ ಹೂಗಳನ್ನು ಹರಿದ ನನ್ನ ಕೈ ಬಿಡಬೇಡ ಅಂತಕ್ಕಂಥ ಪ್ರಾರ್ಥನೆ ಯಾವ ರೀತಿ ಕೇಳ್ತಾನೆ, ಅದಕ್ಕಿಂತ ಹೆಚ್ಚಿಂದ ಯಾವುದಿಲ್ಲ ತಿಳ್ಕೊಂಡು ಮಗ ತಾಯಿ ತಂದೆಗೆ ಅಕಸ್ಮಾತ್ ವಾದ ಹಾಕಿದಂದ್ರ ಅದುವೇ ನರಕ ಅಂತ ಹೇಳ್ತಿದ್ರು, ಅದಕ್ಕೆ ಪುಣ್ಯಾತ್ಮರೇ, ಪ್ರಭು ರಾಮಚಂದ್ರ ತಂದೆಯ ವಚನನ್ನ ಪಾಲಿಸುವ ಸಲುವಾಗಿ ವನವಾಸಕ್ಕೆ ಹೋದ.
ಹೌದು. ತಿಳ್ಕೊಂಡು ಹೇಳ್ತಾರಿಪ್ಪ. ಹಾ. ಹೋದ್ರಿಪ್ಪ.
ಆದ್ರೆ ಇವತ್ತು ಮಕ್ಕಳು ಇವತ್ತ ನೈಜ ಸ್ಥಿತಿ ನೋಡಾಕತ್ತೀರಿ. ಇವತ್ತಿಂದ ಬೆಂಗಳೂರಿನ ಕಮಿಷನರ್ ಆಗಿ DC ಏನೋ IPS ಅಧಿಕಾರಿ ಕೆಲಸ ಮಾಡಿದವ ಸ್ವತಃ ಮಡದಿನ ಅವನು ಕೊಲ್ಲತಾಳಪ್ಪ ಅಂತ ನಮ್ಮ ಸ್ಥಿತಿ ಎಲ್ಲಿಗೆ ಬಂದಾವಂತಕ್ಕಂಥದ್ದು ನಾವು ಅರ್ಥ ಮಾಡ.
ಈಗಿಂದ ಬೇರೆ ಅದ್ರಿಪ್ಪ. IPS ಅಧಿಕಾರಿ ಹೌದು ಹೌದು.
ನಾವು ಯಾವ ಮಟ್ಟಕ್ಕೆ ಹೊಂಟಿದೀವಿ.
ಹೌದು.
ದೇಶ ಭಾರತ ಪುಣ್ಯ ಭೂಮಿ, ತಾಳಿ ಸಲುವಾಗಿ ಯಮನ ಜೋಡಿ ಹುಜುತಿ ಹಾಕಿ ಸತ್ಯವಾನ ಸಾವಿತ್ರಿ ತಗೊಂಡು ಬಂದಳು.
ಹಾ. ಬಂದಳ್ರಿಪ್ಪ.
ಅದೇ ತಾಳಿಯನ್ನು ಉಳಿಸೋ ಸಲುವಾಗಿ ಸಚಿದೇವಿ ಸೂರ್ಯದೇವನಿಗೆ ಆಣಿ ಹಾಕಿ ತರುವಿದಳು.
ಹೌದು ಹೌದಪ್ಪ.
ಆದ್ರೆ ಇವತ್ತು ಸ್ವತಃ ಹೆಂಡತಿ ಹೇಳ್ತಾಳ, ನಾನೇ ಕೊಲೆ ಮಾಡಿ ನನ್ನ ಗಂಡನ ತಿಳ್ಕೊಂಡು ಹೇಳ್ತಾರಂದ್ರ ನಾವ್ ಎಲ್ಲಿ ಅದಿಯು ಯಾವ ದಿಕ್ಕಿನಲ್ಲಿ ಸಾಗುತ್ತಾ ಇದೀವಿ ಇವತ್ತು ಜಗತ್ತು.
ಹೇಳ್ತಾರೆ. ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಮುಂದಿನ ದಿನಮಾನಗಳು ಒಳ್ಳೆಯವತ್ತ ತಿಳ್ಕೊಬೇಡ್ರಿ.
ಹೌದು.
ಉಳಿದದ್ದು ದಿನಮಾನಗಳು ಈಗೇನದಾವ ಇವೇ ನಮ್ಮ ಪಾಲಿಗೆ ಚಲೋ ಯಾರ ಅರ್ಥ ನಡಿತೀರಿ, ಅದುವೇ ಸ್ವರ್ಗ ಆಗ್ತದ ಬಂಧುಗಳೇ.
ಹೌದು. ಹೌದು ಹೌದು.
ಅದಕ್ಕೆ ತಾಯಿಗೆ ವಾದ ಹಾಕಲಿಲ್ಲ, ಅನನ್ಯ ರೀತಿ ಕಾಡಿದಳು.
ಹಾ. ಹೌದು.
ತಾಯಿ ಕಾಡಿದ ನನ್ನ ಒಳಿತಿಗಾಗಿ ತಿಳ್ಕೊಂಡು ಮಗ ತಿಳ್ಕೊಂಡ, ದುಡಿತಾನ.
ತಿಳ್ಕೊಂಡ. ಹೌದು.
ಅವು ದುಡ್ದ ಇಂಥ ಪದವಿ ಪಡೆದ ಅಂತ ಹೇಳ್ತಾರೆ.
ಪಡೆದ.
ಹಾ.
ಪರಿಪಾರಿಯಿಂದ ಕಾಡಿದ್ರ ಪಾರ್ವತಿ ಹಾಕಲಿಲ್ಲ ತಾಯಿಗೆ ವಾದ. ಕಪ್ಪಿ ಕಲ್ಕದ ಸಿದ್ದಳುಳ್ಳ ಮುಟ್ಲಾರ್ದ ಹೂ ಸೇವೆ ಮಾಡಿದಿನಿ ಅರದ. ಪರೀಕ್ಷೆದೊಳಗ ಮೊಗಿ ಪಾಸದ ತಾಯಿ ಕುಂತಳ ದಿಂಗ ವರದ.
ಪರೀಕ್ಷೆದೊಳಗ ಮೈ ಪಾಸದ ತಾಯಿ ಕುಂತಳ ದಿಂಗ ವರದ.
ಕಾಡು ತಾಯಿಗೆ ಕಡಿತಾನ ಬೇಡಿದ.
ಕಾಡು ತಾಯಿಗೆ ಕಡಿತಾನ ಬಿಡಿದ, ಧನ್ಯ ಮಗನೇ ನಾನಿನ್ನ ಪಡೆದ. ಬಿಡಬೇಡ ಕೈಯ ಬಿಡಬೇಡ, ಮರಿಬೇಡ ನನ್ನ ಮರಿಬೇಡ.
ಹರಿತನು ದೇವ ಮರದು ದೇವ ಮರದು ಪಾರ
ಓಮ ಸೋಮ ಮಂತ್ರ ಕಾರಣದೊಳಗ ಇಟ್ಟು ಮಾಡ್ಯಾನ ಗುರುನಾಥ ಬೋಧ. ಕಮಲದ ಭವಾರ್ಗ ಪ್ರಸಾದ ಗಂಟ ನಿಷ್ಠಿಲ ನೀ ಸಲುವಂದ. ಗುರುವಿನ ಪದಿಗೆ ನಮಿಶಾನ ಯಾದ, ಗುರುವಿನ ಜೋಡಿ ನಂದು ಅಂದ ಜೇದ.
ಗುರುವಿನ ಪದಿಗೆ ನಮಶಾನಯಾದ, ಗುರುವಿನ
ಮಾರುತಕ್ ಬರ್ಬೇಕ ಕೈಲಾಸ ತೋರಿದ. ಓ ಮಾರುತಕ್ ಬರ್ಬೇಕ ಕೈಲಾಸ ತೋರಿದ, ಬರ್ತಿಲ್ಲ ಬಿದ್ದಾದ. ಬಿಡಬೇಡ ಕೈಯ ಬಿಡಬೇಡ, ಮರಿಬೇಡ ನನ್ನ ಮರಿಬೇಡ.
ಹರಿತರೋ ದೇವ ಮರದು ದೇವ ಮರದು ಪಾರ
ಮುಂದ ನಂದಿ ಹಿಂದ ತಂದೆ ಭೂತಾಳಿಗೆ ಕರ್ಕೊಂಡ ನಡೆದ. ಮಂದಲಗಿರಿಗೆ ಮೊದಲ ಇಳದರು ಜಾಗ ನೋಡಿ ಅವರು ಸೋದ. ದ್ರೋಣಗಿರ್ಯಾಗ ಜಪದಪ್ಪಗೈದ.
ಸಂಜು ಜಪ ದ್ರೋಣಗೆ
ದ್ರೋಣಗಿರ್ಯಾಗ ಕಲ್ಮುಳ್ಳ ಐದ. ಸಂಜು ಜಪ ಮಾಡ್ಯಾನ ಕೋದ.
ದ್ರೋಣಗಿರಗ ಕಲ್ಮುಳ್ಳ ಸಂಜು ಜಪ ಮಾಡ್ಯಾನ ಕೋದ.
ಸಂಜು ಕಟ್ಟಿ ಗುಡ್ಡೆಲ್ಲ ಬೆಳೆದ. ಸಂಜು ಕಟ್ಟಿ ಗುಡ್ಡೆಲ್ಲ ಬೆಳೆದ ಸರ್ವರು ಕ್ಯಾದುವೆ ಮಾತ. ಬಿಡಬೇಡ ಕೈಯ ಬಿಡಬೇಡ ಮರಿಬೇಡ ನನ್ನ
ಹರಿತರೋ ಸೇವೆ ಮಾಡದು ಸೇವೆ ಮಾಡದು ಪಾರ ಬಿಡಬ್ಯಾಡ ಬಿಡಬ್ಯಾಡ ಮರಿಬ್ಯಾಡ ಮರಿಬ್ಯಾಡ.
ಮುಂದ ನಂದಿ ಹಿಂದ ತಂದೆ ಭೂತಾಳಿಗೆ ಕರ್ಕೊಂಡ ನಡೆದ. ಮಂದಲಗಿರಿಗೆ ಮೊದಲ ಇಳದರು ಜಾಗ ನೋಡಿ ಅವರು ಸೋದ. ದ್ರೋಣಗಿರ್ಯಾಗ ಕಲ್ಮುಳ್ಳ ಇದ ಸಂಜು ಜಪ ಮಾಡ್ಯಾನ ಕೋದ.
ದ್ರೋಣಗಿರಗ ಕಲ್ಮುಳ್ಳ ಸಂಜು ಜಪ ಮಾಡ್ಯಾನ ಕೋಪ.
ಸಂಜು ಕಡ್ಡಿ ಗುಡ್ಡೆಲ್ಲ ಬೆಳೆದ. ಓ ಸಂಜು ಕಡ್ಡಿ ಗುಡ್ಡೆಲ್ಲ ಬೆಳೆದ ಸರ್ವರ ಕೇಳುವೆ ಮಾತ. ಬಿಡಬೇಡ ಕೈಯ ಬಿಡಬೇಡ ಮರಿಬೇಡ ನನ್ನ ಮರಿಬೇಡ.
ಹರಿತರೋ ಸೇವೆ ಮಾಡದು ಸೇವೆ ಮಾಡದು.
ಬಿಡಬ್ಯಾಡ
ಶ್ರೀಶೈಲಗಿರಿಗೆ ಬಂದು ಸಿದ್ಧ ಅಪರೂಪ ಜಪ ತಪ ಗೈದ ಕಂಬಳಿ ಮಠ ಅಂತ ಕೀರ್ತಿ ಉಳಸನು ಕಮರಿ ಮಠ ಸದಾ. ನುಡಿಯುತ್ ನಡೆದ ಶಿವನಾಮ ಶಬ್ದ ಗಿಜಗನಳಿಗೆ ಸಾಗಿ ಬಂದ.
ನುಡಿ ನಡೆದ ಶಿವನಾಮ ಶಬ್ದ ಗಿಜಗನಳಿಗೆ ಸಾಗಿ ಬಂದ.
ಕಲೆ ಕಲವತಿ ನ್ಯಾಯ ಮುಗಿಸಿದ. ಕಲೆ ಕಲವತಿ ನ್ಯಾಯ ಮುಗಿಸಿದ, ಕರ್ಮ ತುಳಿದು ಧರ್ಮ ಉಳಿಸಿದ. ಬಿಡಬೇಡ ಕೈಯ ಬಿಡಬೇಡ, ಮರಿಬೇಡ ನನ್ನ ಮರಿಬೇಡ.
ಹರಿತರೋ ಸೇವೆ ಮಾಡುದು ಸೇವೆ ಮಾಡುದು ಪಾರ ಬಿಡಬ್ಯಾಡ ಕೈಯ ಬಿಡಬ್ಯಾಡ ಮರಿಬ್ಯಾಡ
ಶಿಸ್ತ ಜಾಗ ನಡೆಸು ಪೂರ ಹೊಟ್ಟೆಗೆ ಶಿವತ ಬಂದು ಇಳದ. ಅಂಗ ಭಂಗ ನಿಲ್ಲದ ನ್ಯಾಯ ಮುಮ್ಮೆಟ್ಟ ಜಗ ಪ್ರಸಿದ್ಧ. ತ್ರಿಕಲ ಜ್ಞಾನಿಯ ಮೋಗಿ ತಿಳಿದ ಮುಮ್ಮೆಟ್ಕ ಬಂದು ತಾನೆಲಸಿದ್ದ.
ತ್ರಿಕಾಲ ಜ್ಞಾನಿಯ ಮೋಗಿ ತಿಳದ ಮುಮ್ಮೆಟ್ಟ ಬಂದು ತಾನೆಲಸಿದ.
ವರುಳ ಗುರುವಿಗೆ ಅರಿವಿಲ ದುಡಿದ. ವರುಳ ಗುರುವಿಗೆ ಅರಿವಿಲ ದುಡಿದ, ನಂಬಿ ಬಂದಾಗ ಹಂಬಲಿಸಿ ಕಾಯ್ದ. ಬಿಡಬೇಡ ಕೈಯ ಬಿಡಬೇಡ, ಮರಿಬೇಡ ನನ್ನ ಮರಿಬೇಡ.
ಹರಿತರೋ ಸೇವೆ ಮಾಡುದು ಸೇವೆ ಮಾಡುದು ತೋರು ಗುರುವಿನ ಪಾದ ಬಿಡಬೇಡ
ಕೈಯ ಬಿಡಬೇಡ.
ಮರಿಬೇಡ ನನ್ನ ಮರಿಬೇಡ.
ಸಿದ್ದಾರ ಶಿವ ನೋಡಿ ಕೇಳೋದಕ್ಕ ದೈವ ಕುಂತೀರಪ್ಪ ನೀವು ನೆರದ. ಸಿದ್ದಾರ ಶಿವಸ್ಥಾನ ಇಟ್ಟು ಹಾಡುತ್ತೀವಿ ಎತ್ತಿ ಸಿದ್ಧರ ಬಿರುದ. ಸಿದ್ಧರತ್ನರು ನಿನ್ನ ನಾಮ ನುಡಿದ ಆದ್ರು ತಂದೆ ಈ ಭಾವಗ್ಯಾದ.
ಸಿದ್ಧರತ್ನರು ನಿನ್ನ ನಾಮ ನುಡಿದ ವಾದ್ರು ತಂದೆ ಈ ಭವಗ್ಯಾದ.
ಅಮರೇಶ್ವರಗ ಹಸ್ಪಿಟ್ಟವರದ. ಅಮರೇಶ್ವರಗ ಹಸ್ಪಿಟ್ಟವರದ ನನದ ಕೇಲಿ ಕೊಟ್ಟಾರು ಕರದ. ಬಿಡಬೇಡ ಕೈಯ ಬಿಡಬೇಡ, ಮರಿಬೇಡ ನನ್ನ ಮರಿಬೇಡ.
ದಿವ್ಯದತ್ತಿ ನೋಡು ತೆರೆದ ಮರಿತನೋ ತಂದೆಯರದ ಸೇವೆ ಮಾಡದು ಏನಾಗದ. ಸೇವೆ ಮಾಡದು ಏನಾಗದ ತೋರು ಗುರುವಿನ ಪಾದ ಬಿಡಬೇಡ ಕೈಯ ಬಿಡಬೇಡ. ನನ್ನ ಮರಿಬೇಡ.